ನಿಮ್ಮನ್ನು ಉದ್ದೇಶಿಸಿ ಸನ್ಮಾನ್ಯ ಡ್ರೋನ್ ಪ್ರತಾಪ್ ಅವರು ಸುದೀರ್ಘವಾಗಿ ಮಾತನಾಡಲಿದ್ದಾರೆ ಸಿನಿಮಾ ಕುರಿತಾಗಿ.
ಮೂವಿ ಭಾಳ ಚೆನ್ನಾಗಿದೆ, ಇಷ್ಟ ಆಯಿತು. ಸಂಗೀತ ದೀದಿ ಮಾಡಿದ್ದಾರೆ, ಒಳ್ಳೆ ಕ್ಯಾರೆಕ್ಟರ್, ಒಳ್ಳೆ ಮೆಸೇಜ್ ಇದೆ ಮೂವಿಲಿ. ನಂದಿದು ಫಸ್ಟ್ ಪ್ರೀಮಿಯರ್ ಮೂವಿಲಿ ಅಟೆಂಡ್ ಮಾಡ್ತಾ ಇರೋದು. ಆ, ಇದುವರೆಗೂ ಯಾವ ಪ್ರೀಮಿಯರು ಅಟೆಂಡ್ ಮಾಡಿಲ್ಲ, ಮೂವಿ ಪ್ರೀಮಿಯರು. ಫಸ್ಟ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಫೀಲಿಂಗ್ ಗ್ರೇಟ್ಫುಲ್, ತುಂಬ ಮನ್ಸಿಗೆ ಭಾಳ ಖುಷಿ ಆಗ್ತಾ ಇದೆ, ಸಂತೋಷ ಆಗ್ತಾ ಇದೆ. ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಜಾಸ್ತಿ ಮೂವಿ ನೋಡಲ್ಲ, ಆದ್ರೂ ಕೂಡ ಖುಷಿ ಆಗಿದೆ. ಆ, ಸಂಗೀತ ದೀದಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಆ, ಸಮಾಜಕ್ಕೆ. ಆ, ಅದೇ ಆ, ಹೆಣ್ಮಕ್ಳು ಯಾವ ರೀತಿ ಕಷ್ಟ ಪಡ್ತಾರೆ ಆ, ಜೀವನದಲ್ಲಿ ಒಂದು ಫ್ಯಾಮಿಲಿನ ಸಾಕೋದಿಕ್ಕೆ.
ಏನ್ ಮೆಸೇಜ್ ಹೇಳ್ಬೇಕದ್ನ
ಆ, ಒಂದ್ಸಲ ಇಷ್ಟಪಟ್ರೆ ಏನ್ ಬೇಕಾದ್ರೂ ಮಾಡ್ತಾರೆ. ಕ್ಲೈಮ್ಯಾಕ್ಸ್ ಅಲ್ಲಿ ತುಂಬಾ ಇಷ್ಟ ಆಯ್ತು, ಟ್ವಿಸ್ಟ್ ಎಲ್ಲ ಚೆನ್ನಾಗಿದೆ.
ಡೈರೆಕ್ಟರ್
ಆ ಕಾನ್ಸ್ಟೇಬಲ್ ಪಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಅದೇ ರೀತಿ ಫ್ರೆಂಡ್ಸ್ ಕ್ಯಾರೆಕ್ಟರ್ಗಳು ಎಲ್ಲ ಚೆನ್ನಾಗಿ ಬಂದಿದೆ. ಇಷ್ಟ ಆಯ್ತು ಮೂವಿ. Thank you.
Director ಪ್ರೊಡ್ಯೂಸರ್ ಬಗ್ಗೆ ಈಗ ಅಲ್ಲಿ ನಿಂತ್ಕೊ.
ಇದೆ ನಾನು ಒಂದು ಬಹಳ ಮುಖ್ಯವಾದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಈ ಸಿನಿಮಾದಲ್ಲಿ ಮಾರಿ ಗೋಲ್ಡ್ ಯಾ ಹೆಸರನ್ನ ಕರೆಕ್ಟಾಗಿ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ. ಮಾರಿನೇ ಬೇರೆ ತರ ಇದೆ, ಗೋಲ್ಡೇ ಬೇರೆ ತರ ಇದೆ. ಯಾಕಂಗ್ ಬರ್ದಿದ್ದಾರೆ ಅಂದ್ರೆ ಸಿನಿಮಾದಲ್ಲಿ ಟ್ವಿಸ್ಟ್ ತುಂಬಾ ಚೆನ್ನಾಗಿದೆ. ನಾನು ರಾಘವೇಂದ್ರ ಅವ್ರ ಹತ್ರ ಮಾತಾಡ್ತಾ ಇದ್ದೆ, ಏನ್ ಫಸ್ಟ್ ಸಿನಿಮಾ ಎಷ್ಟು ಸಿನಿಮಾ ಮಾಡಿದೀರಾ ಅಂತ. ಮೊದಲನೇ ಸಿನಿಮಾ ಫ್ರಮ್ ಬಿಗಿನಿಂಗ್ ಶಾರ್ಟ್ ಇಂದ ಟಿಲ್ ಕ್ಲೈಮ್ಯಾಕ್ಸ್ ಎಂಡ್ ತನಕ ಪ್ರತಿ ಶಾರ್ಟ್ ಹಂಗೆ ಹಿಡಿದು ಕೂರ್ಸುತ್ತೆ. ಹೊರಗಡೆ ಒಂದ್ ಸೆಕೆಂಡ್ ಹೋಗ್ಬೇಕು ಅಂತ ಒಂದ್ಸಲ ಪ್ರತಾಪ್ ರೀಸಸ್ ಕೊಡ್ಲ ಪ್ರತಾಪ್. ಸೊ ಕಂಪ್ಲೀಟ್ ಆಗಿ ಒಂದು ಸೆಕೆಂಡ್ ಕೂಡ ಅಳ್ಳಾಡದೆ ಇರುವಂತ ಸಿನಿಮಾ. ಸಂಗೀತಗೆ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಈ ಸಿನಿಮಾದಲ್ಲಿ ದಿಗಂತಣ್ಣ ಮತ್ತೆ ಸಂಗೀತ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಹೆಣ್ಣು ಹೊನ್ನು ಮಣ್ಣು ಇದ್ರ ಹಿಂದೆ ಹೋದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಒಳ್ಳೆ ಮೆಸೇಜ್ ಸ್ಪೆಷಲಿ ರಾಘವೇಂದ್ರ ಅವ್ರು ಕೊಟ್ಟಿದ್ದಾರೆ. ಮೂರು ಜನ ರಾಘುಗಳು ಈ ಸಿನಿಮಾಗೆ ಸೇರಿದ್ದಾರೆ. ನಿರ್ಮಾಪಕ ನೀವು ರಾಘು ತಾನೆ, ರಘುವರ್ಧನ್ ಸರ್ ಡೈರೆಕ್ಟರ್ ಕೂಡ ಅಷ್ಟೇ, ಡೈಲಾಗ್ ರೈಟರ್ ಕೂಡ ಅಷ್ಟೇ, ತುಂಬಾ ಚೆನ್ನಾಗಿ ಮಾಸಿವಾಗಿ ಎಲ್ಲ ಅದ್ಭುತವಾಗಿ ಮಾಡಿದ್ದಾರೆ. ಒಂದು ಪರ್ಫೆಕ್ಟ್ ಕ್ರೈಮ್ ಥ್ರಿಲ್ಲರ್, ಪ್ರತಿ ಶಾಟು ನೆಕ್ಸ್ಟ್ ಏನು ಅಂತ ಕಾಯ್ಕೊಂಡು ಕೂತಿರುವಂಥದ್ದು. ಸಂಗೀತ ಈ ಸಿನಿಮಾದಲ್ಲಿ ಬಹಳ ವಿಶೇಷವಾದ ಆಕರ್ಷಣೆ. ತುಂಬಾ ಮಾಸಿವಾಗಿ ಇಷ್ಟು ಸಲ ದಿಗಂತ್ ಅವರು ಒಳ್ಳೆ ಎಂಟರ್ಟೈನ್ಮೆಂಟ್ ಲವ್ ಮೂವಿ ತರ ಇತ್ತು. ಈ ಸಿನಿಮಾದಲ್ಲಿ ನೆಕ್ಸ್ಟ್ ಲೆವೆಲ್ ಮಾಸಲ್ಲಿ ಯಾವ್ದು ಕಂಪ್ಲೀಟ್ ಮಾಸ್ ಆಗಿ ನಮ್ಮ ಸಂಗೀತ ಅಂಡ್ ದಿಗಂತ್ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸ್ಪೆಷಲಿ ವಜ್ರಂಗ್ ಎಲ್ಲಿ ಅವರು ಶೆಟ್ರಲ್ಲಿ ಅವರು ಕೂಡ ಅದ್ಭುತವಾಗಿ ಮಾಡಿದ್ದಾರೆ. ಎಂಟೈರ್ ಮೂವಿ ಒಂದು ಹೇಳ್ತೀನಿ ಕೇಳಿ, ಈ ಮೂವಿ marigold ಅಲ್ಲಿ ನಮ್ಮ ಸಂಗೀತ ಪ್ಯೂರ್ ಗೋಲ್ಡ್, ಕರೆಕ್ಟ್ ತಾನೆ?
Diganth white gold,
Diganth ಏನ?
white gold,
ಹಾ, ದಿಗಂತ್ ಡೈ ಗೋಲ್ಡ್ ಜೊತೆ ಹಾಕ ಡೈಮಂಡು
ಮಾರಿ
diamond diamond.
diamond. So ತುಂಬಾ ಚೆನ್ನಾಗಿ ಎಲ್ಲಿ?
<laughs>
ಸಣ್ಣಗೆ ಕ್ಯೂಟ್ ಆಗಿ ರೊಮ್ಯಾನ್ಸ್ ಮಾಡ್ಕೊಂಡಿದ್ದವರು ಮಾಸಾಗಿ ಮುಖ ಕೊಯ್ಯೋದೆಲ್ಲ ಮಾಡ್ಬಿಟ್ಟವ್ರು ಈ ಸಿನಿಮಾದಲ್ಲಿ. ಹೌದಾನೆ ಸಂಗೀತ? ಹೌದಾನೆ ಸಂಗೀತ? ಸೊ ತುಂಬಾ ವಿಶೇಷವಾಗಿದೆ. ಹೌದು ಹೌದು, ಒಂದ್ ಮೂರ್ ಸಲ ಅನ್ಬಿಟ್ರು ಸಂಗೀತ. ನಿಜವಾಗ್ಲೂ ಸೀರಿಯಸ್ಲಿ ಹೇಳ್ತೀನಿ, ಈ ಸಿನಿಮಾಯಿಂದ ಸಂಗೀತ ಅವರು ಮತ್ತೆ ದಿಗಂತ್ ಅವರು, ಇಲ್ಲಿವರೆಗೂ ನೀವೇನ್ ನೋಡಿದ್ರಿ ದಿಗಂತ್ ಅವರ ಕಾಂಬಿನೇಷನ್, ದಿಗಂತ್ ಅವ್ರನ್ನ ಅದಲ್ಲ, ಅಣ್ಣ ಸಖತ್ತಾಗಿ ಮಾಸ್ಯಾಗಿ ಏನ್ ಬೇಕೆಲ್ಲ ಮಾಡೋದು. ಕೆಲವು ಡೈಲಾಗ್ಗಳು ಇವ್ರು ಹೇಳಿದ ಇವ್ರು ಡಬ್ಬಿಂಗ್ ಬೇರೆ ಮಾಡಿದ್ರ ಅಂತ ಯೋಚನೆ ಮಾಡೋ ಮಟ್ಟಕ್ಕೆ ಆ ಪದಗಳೆಲ್ಲ ಅಣ್ಣವರು ಸುಸಂಸ್ಕೃತವಾಗಿ ಲೀಲಾಜಾಲ ಉದುರ್ಸವ್ರೆ. ತುಂಬಾ ಚೆನ್ನಾಗಿ ಹೇಳಿದ್ದೀರಾ. ಸಂಗೀತನೂ ಅಷ್ಟೇ ಮಾಸ್ಯವಾಗಿ ಚೆನ್ನಾಗಿ ಮಾಡಿದ್ದಾರೆ. marigold ದಯವಿಟ್ಟು ಥಿಯೇಟರ್ ನೋಡಿ. ಒಂದು ಮಾತು ಹೇಳ್ತೀನಿ, ನಾನು ಅಲ್ಲಿ ನೋಡ್ತೀನಿ ಆಮೇಲೆ ನೋಡಲ್ಲ, ಇದಲ್ಲ ಓಡಿಸ್ಕೊಂಡು ಹೋಗುವಂತ ಸೀನ್ ಅಲ್ಲ ಇದು. ಓ ಟಿ ಟಿಲಿ ಪ್ರತಿ ಶಾಟು ಥಿಯೇಟ್ರಲ್ಲೇ ಇರಬೇಕು ಅಂತ ಇರಲ್ಲ, ನೀನು ಹೇಳುವಂತಿರೋದು. ಪ್ರತಿ ಶಾಟು ಥಿಯೇಟ್ರಲ್ಲೇ ಕೂತ್ಕೊಂಡು ನೋಡ್ಬೇಕು ಅಂತ ಮಾಡಿರುವಂತ ಸಿನಿಮಾ marigold. ದಯವಿಟ್ಟು ಗೆಲ್ಸಿ. ಸಂಗೀತ ಕನ್ನಡದ ಬಹಳ ಪ್ರತಿಭಾವಂತ ಕಲಾವಿದೆ. ಆ ನಿಮ್ ನೋಡಕ್ಕೆ ಇಂಡೋನೇಷ್ಯಾದಿಂದ ಬರ್ತಿದ್ದೀನಿ, ಹೌದು ಅಲ್ವಾ? ನಿಜ ಹೇಳ್ಬೇಕು ತಾನೆ? ಸುಳ್ಳು ಸುಳ್ಳು ಅಂತ ಹೇಳಿ ಕರೆಕ್ಟ್ ಕರೆಕ್ಟ್ ಆಯ್ತು. ಇವತ್ತು ಇಂಡೋನೇಷ್ಯಾದಲ್ಲಿ ನಟ ಭಯಂಕರ ಅವಾರ್ಡ್ ಆಯ್ತು. ಮುಗಿಸ್ಕೊಂಡು ಇಳ್ದೆ ಅದಕ್ಕೆ ಇವ್ರು ನೋಡಕ್ ಬಂದ ಐದು ನಿಮಿಷ ಲೇಟ್. ಈ ಸಿದ್ದರಾಮಣ್ಣ ಅವ್ರಿಗೆ ಮೋದಿ ಅವ್ರಿಗೆ ಝೀರೋ ಟ್ರಾಫಿಕ್ ಇರ್ತದೆ, Pratham ಇರಲ್ಲ ಅಂತ ಈ ಸಂಗೀತ ಗೊತ್ತಿಲ್ಲ. ಐದು ನಿಮಿಷ ಲೇಟ್ ಆಗಿದ್ದಕ್ಕೆ ಮುಖ ಗಂಟು ಹಾಕೊಂಡು ಎಲ್ಲ ಕಡೆ ಮಾಡಿ ಬಂದಿದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ವಂಡರ್ಫುಲ್ ಸಿನಿಮಾ, ದಯವಿಟ್ಟು ಗೆಲ್ಸಿ ಥಿಯೇಟ್ರಲ್ಲಿ. ನಿಮ್ಮ ಕೈ ಮುಗಿತೀನಿ. ಒಳ್ಳೆ cinema.
Thank you, thank you, please.